Episode 32 Preetiya Sankole. 6 ದಿನ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ತನ್ವಿ ಒಂದು ವಾರ ಟೈಮ್ಗೆ ಇನ್ನು 1 ಡೇ ಇದೆ. ಅವಳು ಈ 6 ಡೇಸಲ್ಲಿ ಅವನು ಪಡ್ಕೋಬೇಕು ಅಂತ ಸಿಕ್ಕಾಪಟ್ಟೆ ಒಂದಲ್ಲ ಒಂದು ಹರಸಾಹಸ ಮಾಡ್ತಾನೆ ಇದ್ದಾಳೆ. ಅವನು ಸಹ ನೋಡೋ ಅಷ್ಟು ನೋಡಿ ಏನಾದರೂ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಸಹ ಬಂದಿದ್ದಾನೆ. ಕವಿಷ್ಗೆ ಸಹಾಯ ಇನ್ನೂ ಒಂದು ದಿನ ಬಿಟ್ಟು ಮತ್ತೆ ಆನ್ಲೈನ್ ಹೋಗಬೇಕು, ಅಲ್ಲಿ ಮೌನವೇ ನನ್ನ ಆಭರಣ ಐಡಿಯಾ ಮೆಸೇಜ್ ಬಂದಿರಲಿ ಅಂತ ಅವರು ಪ್ರತಿದಿನ ಹೇಳ್ಕೊಂಡೇ ಕಳೀತಾ ಇರ್ತಾನೆ. ಕಿರಣ್ ಅಂತೂ ಇವನು ಒದ್ದಾಟ ನೋಡಿ ನೋಡಿ ಅವಾಗವಾಗ ಒಳೊಳಗೆ ನಗ್ತಾನೆ ಇದ್ದಾನೆ. ಈ ಕಡೆ ಕೀರ್ತಿಗಂತೂ ಡೈಲಿ ಕಂಪ್ಯೂಟರ್ ಆನ್ ಮಾಡೋದು, ಪೋಸ್ಟ್ ಮಾಡಿದಾರಾ ಅಂತ ಚೆಕ್ ಮಾಡೋದು, ಯಾವುದೇ ಕವಿತೆ ಪೋಸ್ಟ್ ಆಗದೆ ಇರೋದನ್ನು ನೋಡಿ ಬೇಜಾರು ಮಾಡಿಕೊಂಡು ಮಲ್ಕೊಳ್ಳೋದು. ಎದ್ದಿದ ತಕ್ಷಣ ಯಾರ ಜೊತೆನೂ ಸರಿಯಾಗಿ ಮಾತಾಡದೆ ಟಿಫಿನ್ ಸಹ ತಿಂದೆ ಬೇಜಾರು ಮಾಡಿಕೊಂಡು ಕಾಲೇಜ್ ಹೋಗೋದು ಇದೇ ಆಗಿದೆ. ಒಟ್ನಲ್ಲಿ ಹೇಳಬೇಕಂದ್ರೆ 6 ದಿನದಿಂದ ಅವಳ ಕವಿತೆಗಳು ಮಾತ್ರ ತುಂಬ ಮಿಸ್ ಮಾಡ್ಕೊತಿದ್ದಾಳೆ. ಒಟ್ಟಿನಲ್ಲಿ ಇನ್ನು ಒಂದು ದಿನ ಏನಾಗುತ್ತೆ ಅಂತ ಕಾದು ನೋಡಬೇಕು ಅಷ್ಟೆ, ಮೆಸೇಜ್ ಮಾಡ್ತಾಳಾ ಅಂತ. ಅವತ್ತು ಬೆಳಿಗ್ಗೆ ಬೇಗನೆ ರೆಡಿಯಾಗಿ ಟಿಫಿನ್ ಮುಗಿಸ್ಕೊಂಡು ಅವ್ರ ಚಿಕ್ಕಪ್ಪನ ಜೊತೆ ಕಾಲೇಜ್ಗೆ ಹೋಗಬೇಕಾದ್ರೆ, ಚಿಕ್ಕು ನನ್ನ ಕಾಲೇಜ್ ಹಿಂದ್ಗಡೆ ರೋಡಲ್ಲಿ ಜೆರಾಕ್ಸ್ ಶಾಪ್ ಹತ್ರ ಡ್ರಾಪ್ ಮಾಡಿ, ಕೆಲವೊಂದು ಜೆರಾಕ್ಸ್ ತೊಗೊಳ್ಬೇಕು. ಅವರು ಸರಿ ಅಂತ ಹೇಳಿಬಿಟ್ಟು ಹಾಗೆ ಮಾತಾಡ್ತಾ ಡ್ರೈವಿಂಗ್ ಮಾಡ್ತಾರೆ. ಕಾಲೇಜ್ ಹಿಂದೆ ರೋಡಲ್ಲಿರೋ ಜೆರಾಕ್ಸ್ ಶಾಪ್ ಹತ್ರ ಡ್ರಾಪ್ ಮಾಡಿ ಅವರಲ್ಲಿಂದ ಲಾಯರ್ ಆಫೀಸ್ಗೆ ಹೋಗ್ತಾರೆ. ಈ ಕಡೆ ಕೀರ್ತಿ ಜೆರಾಕ್ಸ್ ಎಲ್ಲ ಮಾಡಿಸ್ಕೊಂಡು ಆಚೆ ಬರಬೇಕಾದ್ರೆ ಅಲ್ಲೊಂದು 8 ಜನರ ಪುಂಡರ್ ಗುಂಪು ಇವಳು ನೋಡಿ ರೇಗಿಸ್ತಾ ಇರ್ತಾರೆ. ಇವಳು ಯಾವುದಕ್ಕೂ ಸಹ ರೆಸ್ಪಾನ್ಸ್ ಮಾಡದೆ ಅವಳ ಪಾಡಿಗೆ ಅವಳು ನಡ್ಕೊಂಡು ಬರ್ತಾ ಇರ್ತಾಳೆ. ಅದರಲ್ಲೊಬ್ಬ ಹಿಂದೆನೇ ಬಂದು, hi baby, what is your sweet name, ನೋಡೋಕೆ ಇಷ್ಟು ಚೆನ್ನಾಗಿದೆಯಾ, ಒಬ್ಬಳೇ ಹೋಗ್ತಿದ್ಯಾ, ಯಾರೂ ಬಾಯ್ ಫ್ರೆಂಡ್ ಇಲ್ವಾ, ಇಲ್ಲ ಅಂದರೆ ಹೇಳು, ನನಗೂ ಯಾರೂ ಗರ್ಲ್ ಫ್ರೆಂಡ್ ಇಲ್ಲ, ಬೇಕಿದ್ದರೆ ಆ ಪೋಸ್ಟ್ ನಿನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತೇನೆ. ಅವಳು ಏನೂ ಮಾತಾಡದೆ ಸುಮ್ಮನೆ ಹೋಗ್ತಾ ಇದ್ದರೆ, ಯಾಕೆ ಬಾಯಿಲ್ವಾ ಮಾತಾಡೋಕ್ಕೆ, ಮೂಗಿನಾ ಅಂತ ಕೇಳ್ತಾನೆ. ಅವಳಿಗೆ ಗೊತ್ತು ದುಷ್ಟರನ್ನ ಕಂಡ್ರೆ ದೂರ ಇರಬೇಕು, ಮಾತಿಗೆ ಮಾತು ಬೆಳೆಸಿದ್ರೆ ಕ್ಲಾಸಿಗೆ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ನಡ್ಕೊಂಡು ಹೋಗ್ತಾಳೆ. ಏನೇ ತುಂಬ ಚೆನ್ನಾಗಿದೆಯಾ ಅಂತ ಕೊಬ್ಬ, ಇಷ್ಟು ಕರೆಕ್ಟಾಗಿ ನಾನು ಮಾತಾಡ್ತಿಲ್ಲ, ನಿಂತ್ಕೊಂಡು ಮಾತಾಡೆ, ಓವರ್ ಬಿಲ್ಡಪ್ ಕೊಟ್ಕೊಂಡು ನಡ್ಕೊಂಡು ಹೋಗಬೇಡ, ಬೇಕಿದ್ರೆ ನಾನೇ ಡ್ರಾಪ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಅಂತ ಮಾತಾಡ್ಸೋಕ್ಕೆ ಬಂದರೆ ಆ್ಯಟಿಟ್ಯೂಡ್ ಬೇರೆ ತೋರಿಸ್ತೀಯಾ, ಹೋಗಲಿ ಮಾತಾಡು, ನಿನ್ನ ವಾಯ್ಸ್ ಎಷ್ಟು ಸ್ವೀಟಾಗಿದೆ ಅಂತ ಆದರೂ ಕೇಳ್ತೀನಿ. ಅದೇ ರೋಡಲ್ಲಿ ಬರ್ತಿರ್ಬೇಕಾದ್ರೆ ಸಾತ್ವಿಕ್ ಆ ದೃಶ್ಯ ನೋಡಿ ಮೈಯೆಲ್ಲ ಹುರಿದ್ಬಿಟ್ಟು ಕಾರ್ ಸ್ಟಾಪ್ ಮಾಡಿ ಕೀರ್ತಿ ಹತ್ರ ಬಂದು, ಏನಾಯಿತು ಕೀರ್ತಿ, ಯಾಕೆ ಇವ್ನು ನಿನ್ನ ಹಿಂದೆ ಬರ್ತಿದ್ದಾನೆ? ಸಾತು, ಅದು ಅದು ಏನು ಅದು ಅದು ಏನಾಯಿತು ಅಂತ ಹೇಳು ಕರೆಕ್ಟಾಗಿ, ಕೋಪ ಮಾಡ್ಕೊಂಡು ಕೇಳ್ತಾನೆ. ಆಗ ಅವಳು ಅವಳ ಜೊತೆ ರೇಗಿಸಿದ್ನ ಮತ್ತೆ ಜೊತೆ ಮಾತಾಡಿದ್ದೆಲ್ಲ ಹೇಳ್ತಾಳೆ. ಸರಿ ನೀನು ಕ್ಲಾಸಿಗೆ ಹೋಗು, ನಾನು ಬರ್ತೀನಿ 10 ಮಿನಿಟ್ಸ್. ಅವಳಿದೆಲ್ಲ ಏನು ಬೇಡ, ಬಾ ಸಾತು ಹೋಗೋಣ, ಸುಮ್ಮನೆ ನಾನು ಹೇಳ್ದಷ್ಟು ಕೇಳು, ಹೊರಡು ಕಾಲೇಜ್ಗೆ ಅಂತ ಹೇಳ್ತಾನೆ. ಅವಳಿಗೆ ಗೊತ್ತು ತುಂಬ ಕೋಪ ಮಾಡಿಕೊಂಡಾಗ ಮಾತ್ರ ಅವ್ನು ಹೀಗೆ ಮಾತಾಡೋದು ಅಂತ. ಏನೆಂದು ಮಾತಾಡಲಿ, ಕಾಲೇಜ್ ಹತ್ರ ಹೊರಡ್ತಾಳೆ.
ಅವಳು ಹೋದ್ಮೇಲೆ ಸಾತ್ವಿಕ್ ಆ ಹುಡುಗನ ಹಿಡ್ಕೊಂಡು ಸರಿಯಾಗಿ ಹೊಡೆದು, ನನ್ನ ಹುಡುಗಿ ಮೇಲೆ ಕಣ್ಣು ಹಾಕ್ತೀಯ, ಇಷ್ಟು ವರ್ಷದಿಂದ ಯಾರೋ ಒಬ್ಬರು ಅವಳ ಮೇಲೆ ಕಣ್ಣು ಹಾಕದೇ ಇರೋ ಹಂಗೆ ನೋಡ್ಕೊಂಡಿದ್ದೀನಿ, ನೋಡ್ಕೊಂಡು ಬರ್ತಾ ಇದ್ದೀನಿ, ರೋಡಲ್ಲಿ ನಿಂತ್ಕೊಂಡು ಹೋಗೋ ಬರೋ ಹುಡುಗಿರಿಗೆ ಲವ್ ಡವ್ ಅಂತ ಏನೇನೋ ಮಾತಾಡ್ತೀರಾ, ಸರಿಯಾಗಿ ಬಾರಿಸ್ತಾನೆ. ಅಷ್ಟರಲ್ಲಿ ಅವರು ಗುಂಪಲ್ಲಿ ಅಲ್ಲಿ ಬರುತ್ತೆ. ಅವನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ರಿಗೂ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಅವನ ಸಪೋರ್ಟ್ಗೆ ಅಂತ ಮೋಹಕ್ ಸಹ ಬಂದು ಅವ್ರನ್ನೆಲ್ಲ ಸರಿಯಾಗಿ ಹೊಡಿತಾನೆ. ಆಮೇಲೆ ಸಾತ್ವಿಕಗೆ, ನೀನು ಕಾಲೇಜ್ ಹತ್ರ ಹೋಗು, ಕೀರ್ತಿ ಜೊತೆ ಮಾತಾಡು, ಅವಳು ಯಾಕೋ ತುಂಬ ಬೇಜಾರಲ್ಲಿ ಕುತ್ಕೊಂಡಿದ್ದಾಳೆ, ನಾನು ಬರ್ತೀನಿ, ನೀನು ಹೊರಡು ಅಂತ ಅವನ್ನ ಕಳಿಸ್ತಾನೆ. ಆಮೇಲೆ ಮೋಹಕ್ ಎಲ್ರಿಗೂ ಸರಿಯಾಗಿ ಬಾರಿಸಿ ಯಾರಿಗೂ ಫೋನ್ ಮಾಡಿ ಹುಡುಗರನ್ನ ಕರೆಸ್ಕೊಳ್ತಾನೆ. ಆಮೇಲೆ ಇವನ್ನೆಲ್ಲ ಕರ್ಕೊಂಡು ಒಂದು ರೆಗ್ಯುಲರ್ ಅಡ್ಡ ಹತ್ರ ಹೋಗ್ತಾನೆ. ಮೊದಲೇ ಪೊಲಿಟಿಷಿಯನ್ ಮಗ, ಕೇಳಬೇಕಾ? ಆಮೇಲೆ ಮೋಹಕ್ ಎಲ್ರಿಗೂ ಸರಿಯಾಗಿ ಬಾರಿಸಿ ಯಾರಿಗೂ ಫೋನ್ ಮಾಡಿ ಹುಡುಗರನ್ನ ಕರೆಸ್ಕೊಳ್ತಾನೆ. ಆಮೇಲೆ ಇವನ್ನೆಲ್ಲ ಕರ್ಕೊಂಡು ಒಂದು ರೆಗ್ಯುಲರ್ ಅಡ್ಡ ಹತ್ರ ಹೋಗ್ತಾನೆ. ಮೊದಲೇ ಪೊಲಿಟಿಷಿಯನ್ ಮಗ, ಕೇಳಬೇಕಾ? ಅಲ್ಲಿ ಬರ್ತಿದ್ದಂತೆ ಎಲ್ಲರ ಕೆನ್ನೆಗೆ ರಪ್ ರಪ್ ಅಂತ ಬಾರಿಸಿ, ನನ್ನ ಕೀರ್ತಿಗೆ ಯಾರು ಅವಳ ಜೊತೆ ಕೆಟ್ಟದಾಗಿ ಮಾತಾಡಿದ್ದು, ನೀವಾಗಲೇ ಬಂದರೆ ಸರಿ, ಇಲ್ಲ ಅಂದರೆ ಇರೋ ಯಾರೂ ಇಲ್ಲಿಂದ ಆಚೆ ಹೋಗಲ್ಲ. ಆಗ ಹೆದರ್ಕೊಂಡು ಒಬ್ಬ ಮುಂದೆ ಬರ್ತಾನೆ. You bastard, ನನ್ನ ಕೀರ್ತಿ ಮೇಲೆ ಕಣ್ಣು ಹಾಕ್ತೀಯಾ, ರೋಡಲ್ಲಿ ಒಬ್ಬಳೇ ನಡ್ಕೊಂಡು ಬರ್ತಿದ್ರೆ ಹಿಂದೆನೇ ಬಂದು ಅವಳ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡ್ತೀಯಾ, she is mine, you understand? ಅಲ್ಲಿರೋ ಹುಡುಗರಿಗೆ ಫುಲ್ ತಲೆ ಕೆಟ್ಟೋಗುತ್ತೆ. ಬಿಫೋರ್ ಬಂದವನು ನನ್ನ ಹುಡುಗಿ ಅಂತ ಹೇಳಿ ಹೊಡೆದು ಹೋದ, ಇವನು ಸಹ ನನ್ನ ಹುಡುಗಿ ಅಂತ ಹೊಡಿತವನೆ, ಯಾಕಾದರೂ ಆ ಹುಡುಗಿ ತಂಟೆಗೆ ಹೋದ್ವೋ ಅಂತ ಒಳಗೊಳಗೆ ಎಲ್ಲರೂ ನಿಂತಲ್ಲೇ ಭಯ ಪಡ್ತಾ ಇರ್ತಾರೆ. ಅದಾದಮೇಲೆ ಫೋನ್ ರಿಂಗ್ ಆಗುತ್ತೆ. ಫೋನ್ ನೋಡಿದ್ರೆ ಕೀರ್ತಿ ಕಾಲ್ ಮಾಡಿರ್ತಾಳೆ. ಕಾಲ್ ಪಿಕ್ ಮಾಡಿ ನಿಧಾನವಾಗಿ, ಹೇಳು ಕೀರ್ತಿ. ಮೋಹಕ್, ನೀನು ಎಲ್ಲಿದ್ಯಾ, ಬೇಗ ಬಾ, ಸಾತ್ವಿಕ್ ಆಗಲೇ ಬಂದ, ನೀನಿನ್ನೂ ಬಂದಿಲ್ಲ, ಸಾತು ಕೈಗೆ ಸ್ವಲ್ಪ ಗಾಯ ಆಗಿದೆ, ನಾನು ಮಾತಾಡ್ತಿದ್ರು ನನ್ನ ಮೇಲೆ ಸ್ವಲ್ಪ ಕೋಪ ಮಾಡಿಕೊಂಡು ಕ್ಲಾಸ್ಗೆ ಹೋಗಿದ್ದಾನೆ, ನೀನು ಸ್ವಲ್ಪ ಬೇಗ ಬಾ. ಸರಿ 10 ಮಿನಿಟ್ಸ್ ನಾನು ಬರ್ತೀನಿ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅದಾದಮೇಲೆ ಅಲ್ಲಿರೋ ಹುಡುಗರಿಗೆ ಇನ್ನೊಂದು ಸರಿ ನನ್ನ ಹುಡುಗಿ ತಂಟೆಗೆ ಬಂದರೆ ಈ ಊರಲ್ಲೇ ನೀವು ಇಲ್ಲದೇ ಇರೋ ಹಾಗೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಅವನ ಹುಡುಗರಿಗೆ ಹೇಳಿ ಕಾಲೇಜ್ ಹತ್ರ ಹೊರಡ್ತಾನೆ. ಕಾಲೇಜಲ್ಲಿ ಒಂದು ಬೆಂಚ್ ಮೇಲೆ ಕುತ್ಕೊಂಡು ತುಂಬ ಬೇಜಾರಲ್ಲಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಅದೇ ಟೈಮಿಗೆ ಶ್ರೀಕರ್ ಅವ್ರು ಬಂದು ಅವಳು ಅಳೋದು ನೋಡಿ ತುಂಬ ಬೇಜಾರಾಗುತ್ತೆ. ಯಾಕೆ ಕೀರ್ತಿ, ಏನಾಯಿತು, ತುಂಬ ಬೇಜಾರಲ್ಲಿದೆಯಾ, ಏನಾದರೂ ಪ್ರಾಬ್ಲಮ್? ಹಾಗೇನಿಲ್ಲ ಸರ್ ಅಂತ ಕಣ್ಣೀರು ಒರೆಸ್ಕೊಂಡು ಸುಮ್ಮನೆ ಕುತ್ಕೊಳ್ತಾಳೆ. ಅವರು ಅವಳ ಮುಂದೆನೇ ನಿಂತ್ಕೊಂಡು, ಏನಾಯಿತು ಅಂತ ನನ್ನ ಹತ್ರ ಹೇಳಲ್ವಾ, ಒಳ್ಳೆ ಫ್ರೆಂಡಾಗಿ ನಿನ್ನ ಹತ್ರ ಕೇಳ್ತಾ ಇದ್ದೀನಿ, ಲೆಕ್ಚರರ್ ಆಗಿ ಅಲ್ಲ. ನೀನು ಅಳೋದು ನೋಡ್ತಿದ್ರೆ ಏನೋ ಸಮಸ್ಯೆ ಆಗಿದೆ ಅಂತ ಅನ್ನಿಸ್ತಿದೆ, ಏನಾಯ್ತು ಹೇಳು ಕೀರ್ತಿ. ಆಗ ಅವಳು, sir college back road xerox shop ಹತ್ರ ಯಾರೋ ತುಂಬ ರೇಗಿಸ್ತಾ ಇದ್ರು. ಅವ್ರು ನನ್ನ ಜೊತೆ ತುಂಬ ಕೆಟ್ಟದಾಗಿ ಮಾತಾಡಿದ್ರು. ನಾನೇನು ಮಾತಾಡದೆ ಸುಮ್ಮನೆ ಬರ್ತಾ ಇದ್ದೆ. ಸಾತ್ವಿಕ್ ಅದು ನೋಡಿ ನನ್ನ ಬೈದ್ಬಿಟ್ಟು ಅಲ್ಲಿಂದ ಕಳಿಸ್ಬಿಟ್ಟ. ನಾನು ಕಾಲೇಜಿಗೆ ಬಂದ ಮೇಲೆ ಮೋಹಕ್ ಸಿಕ್ಕರು. ಅವರು ಸಹ ಏನಾಯಿತು ಅಂತ ಕೇಳಿದ್ರು. ನಾನಲ್ಲಿ ನಡೆದಿರೋ ಎಲ್ಲ ವಿಷಯ ಹೇಳಿದೆ. ಹಾಗೆ ಸಾತ್ವಿಕ್ ಒಬ್ಬನೇ ಅಲ್ಲಿದ್ದಾನೆ ಅಂತ ಹೇಳಿದೆ. ಮೋಹಕ್ ಸಹ ಕೋಪ ಮಾಡಿಕೊಂಡು ಇಲ್ಲಿಂದ ಹೊರಟು ಹೋದ. ಅವನು ಹೋಗಿ 5 ನಿಮಿಷಕ್ಕೆ ಸಾತ್ವಿಕ್ ಬಂದ, ನನ್ನ ಜೊತೆ ಮಾತಾಡ್ತಾ ಇದ್ದ. ಅವನ ಕೈಗೆ ಗಾಯ ಆಗಿತ್ತು. ನಾನು ಯಾಕೆ ಏನಾಯಿತು ಅಂತ ಕೇಳಿದರೆ ಅವ್ರಿಗೆ ಸರಿಯಾಗಿ ಹೊಡೆದು ಬಂದೆ ಅಂತ ಹೇಳ್ದ. ಅದಕ್ಕೆ ನಾನು, ನೀನು ರೌಡಿನ ಅವ್ರ ಥರ ಗಲಾಟೆ ಮಾಡೋಕ್ಕೆ? ಕಾಲೇಜಿಗೆ ಬರೋದು ಓದೋದಕ್ಕೆ, ಕಿತ್ತಾಡೋದಕ್ಕಲ್ಲ. ಅವ್ರು ಏನು ಮಾತಾಡ್ತಾ ಇದ್ರು ನಾನೇನು ರೆಸ್ಪಾನ್ಸ್ ಮಾಡದೆ ಬರ್ತಾ ಇದ್ದೆ ಅಲ್ವಾ? ಸುಮ್ಮನೆ ನನ್ನ ಜೊತೆ ಬಂದಿದ್ರೆ ಏನಾಗ್ತಿತ್ತು? ನೋಡು ನಿನ್ನ ಕೈ ಹೆಂಗಾಗಿದೆ ಅಂತ ಹೇಳಿದೆ. ಆಗ ಅವನು ಅವ್ರು ನಿನ್ನ ರೇಗಿಸಿದ್ರು, ಸುಮ್ಮನೆ ನಾನಿರಬೇಕಾ? ನನ್ನ ನೀನೇನು ಅಂದ್ಕೊಂಡಿದ್ಯಾ? ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ದ. ನಾನು ಅಷ್ಟೇ ಕೋಪ ಮಾಡಿಕೊಂಡು ಅವನಿಗೆ ಬೈದೆ. ಅಷ್ಟಕ್ಕೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಕ್ಲಾಸ್ ಒಳಗೆ ಹೋದ ಸರ್. ಇಷ್ಟೆಲ್ಲ ಆಯಿತು ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ಶ್ರೀಕರ್ಗೂ ಸಿಕ್ಕಾಪಟ್ಟೆ ಕೋಪ ಬಂತು. ಅವರು ಸಮಾಧಾನವಾಗಿ, ಸರಿ ಆಯಿತು, ನೀನಿವಾಗ ಕ್ಲಾಸ್ಗೆ ಹೋಗು, ನಾನು ಸಾತ್ವಿಕ್ ಮೋಹಕ್ ಅವ್ರ ಹತ್ರ ಮಾತಾಡಿ ಎಲ್ಲ ಸರಿ ಮಾಡ್ತೀನಿ, ಇದ್ರ ಬಗ್ಗೆ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ಅಳೋದಕ್ಕೆ ಹೋಗಬೇಡ ಹೇಳಿ ಕರ್ಚೀಫ್ ಕೊಡ್ತಾರೆ. ಅವಳು ಕಣ್ಣೀರು ಒರೆಸ್ಕೊಂಡು ರಿಟರ್ನ್ ಕರ್ಚೀಫ್ ಕೊಡದೆ ಕೈಯಲ್ಲಿ ಹಿಡ್ಕೊಂಡಾಗ, ಸರಿ ನೀ ಕ್ಲಾಸ್ಗೆ ಹೋಗು ಅಂತ ಕರ್ಚೀಫ್ ಕೊಡು ಅಂತ ಕೇಳ್ತಾರೆ. ಸರ್ ವಾಶ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾಳೆ. ಪರವಾಗಿಲ್ಲ ಕೊಡು ಅಂತ ಹೇಳಿಬಿಟ್ಟು ಅವಳನ್ನು ಕ್ಲಾಸಿಗೆ ಕಳಿಸ್ತಾರೆ. ಈ ಕಡೆ ಆ ಹುಡುಗರಿಗೆ ಸರಿಯಾಗಿ ಹೊಡೆದು ಬುದ್ಧಿ ಹೇಳಿಬಿಟ್ಟು ಮೋಹಕ್ ಹುಡುಗರು ಅವ್ರನ್ನ ಬಿಟ್ಟು ಕಳಿಸ್ತಾರೆ. ಕಾಲೇಜಿಗೆ ಬಂದ ಮೋಹಕ್ ಕೀರ್ತಿ ಸಿಗಲ್ಲ. ಸಾತ್ವಿಕ್ ಹತ್ರ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿ, ಅವರಿಗೆಲ್ಲ ಸರಿಯಾಗಿ ಮಾಡಿದ್ದೀನಿ, ಟೆನ್ಷನ್ ಮಾಡ್ಕೋಬೇಡ ಕೀರ್ತಿ ವಿಷಯಕ್ಕೆ ಇನ್ಯಾರೂ ಬರಲ್ಲ, ಯಾವುದಕ್ಕೂ ನಾಳೆ ಕಾಲೇಜಲ್ಲಿರೋ ಬಾಯ್ಸ್ಗೂ ಸಹ ಇದ್ರ ಬಗ್ಗೆ ಒಂದು ಸಾರಿ ಎಲ್ಲ ಹತ್ರನೂ ಮಾತಾಡ್ತೀನಿ, ಇನ್ನು ಮುಂದೆ ಕಾಲೇಜಲ್ಲಿರೋ ಹುಡುಗರು ಸಹ ಕೀರ್ತಿನ ರೇಗಿಸೋದಾಗಲಿ ಅವಳ ತಂಟೆಗೆ ಹೋಗೋದಾಗಲಿ ಯಾರೂ ಸಹ ಮಾಡಲ್ಲ, ಆಗ ಒಂದು ಭಯ ಇರುತ್ತೆ ಎಲ್ರಿಗೂ ಅಂತ ಹೇಳಿ ಅವನು ಒಂದು ಕ್ಲಾಸ್ಗೆ ಹೋಗ್ತಾನೆ. ಶ್ರೀಕರ್ ಅವರು ಜೆರಾಕ್ಸ್ ಶಾಪ್ ನಿಯರ್ ಒಂದು CCTV camera footage check ಮಾಡ್ತಾರೆ. ಆಮೇಲೆ ಅಲ್ಲಿರೋ ಸ್ಟಾರ್ಟಿಂಗ್ ಕೀರ್ತಿನ ರೇಗಿಸಿದ್ದು ಫುಟೇಜ್ ಅಷ್ಟೇ ತೊಗೊಂಡು ಮಿಕ್ಕಿದ್ದು ಡಿಲೀಟ್ ಮಾಡಿಸಿ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಅವ್ರ ತಲೆಯಲ್ಲಿ ಬೇರೆದೇ ಒಂದು ಐಡಿಯಾ ಓಡ್ತಾ ಇರುತ್ತೆ. ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಆಚೆ ಬಂದರೆ ಸಾತ್ವಿಕ್ ಅವಳಿಗೆ ಸಿಗೋದೇ ಇಲ್ಲ. ಅವಳೇ ಮೋಹಕ್ ಹತ್ರ ಹೋಗಿ ಮಾತಾಡ್ತಾಳೆ. ನೀನೇನು ಬೇಜಾರು ಮಾಡ್ಕೋಬೇಡ, ಮನೆಗೆ ಹೋಗಿದ್ದಾನೆ, ಅವನು ಸಮಾಧಾನ ಆದಮೇಲೆ ಅವನೇ ಕಾಲ್ ಮಾಡಿ ಮಾತಾಡ್ತಾನೆ, ಅವನ ಕೈಗೆ ನಾನೇ ಬ್ಯಾಂಡೇಜ್ ಮಾಡಿದ್ದೀನಿ ಅಂತ ಹೇಳಿ ನಾನೇ ನಿನ್ನ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಬೇಡ ಅಂದರೂ ಕೇಳದೆ ಅವನ ಮನೆಗೆ ಡ್ರಾಪ್ ಮಾಡ್ತಾನೆ. ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಇವಳು ಮೋಹಕ್ ಕಾರಲ್ಲಿ ಹೋಗಿದ್ದು. ಇವರಿಬ್ಬರು ಮಾತಾಡಿದ್ದು, ಕಾರಲ್ಲಿ ಹೋಗಿದ್ದು ನೋಡಿ ರಾಶಿ ತುಂಬ ಬೇಜಾರು ಮಾಡಿಕೊಂಡು ಕೀರ್ತಿ, ನಾನು ನಿನ್ನ ತಂಗಿ ಥರ ತುಂಬ ಹಚ್ಕೊಂಡಿದ್ದೀನಿ, ಪ್ಲೀಸ್ ನನ್ನ ಪ್ರೀತಿ ಕಿತ್ಕೋಬೇಡ ಅಂತ ಮನಸ್ಸಲ್ಲೇ ಹೇಳ್ಕೊತಾಳೆ. ಕಣ್ಣೀರು ಹಾಕ್ಕೊಂಡೇ ಅವಳು ಸಹ ಅಲ್ಲಿಂದ ಹೊರಡ್ತಾಳೆ. ಡ್ರೈವ್ ಮಾಡ್ತಾ ಆಗಾಗ ಕೀರ್ತಿನ ನೋಡ್ತಾನೇ ಇರ್ತಾನೆ. ಅವಳು ಏನೆಂದು ಮಾತಾಡದೆ ಸುಮ್ಮನೆ ಬೇಜಾರಲ್ಲಿ ಕೂತಿರ್ತಾಳೆ. ಅವನೇ, ನಾನು ಹೇಳ್ದೆ ಅಲ್ವಾ, ಈ ವಿಷಯ ಇಲ್ಲಿಗೆ ಬಿಟ್ಬಿಡು, ಇನ್ಮೇಲೆ ಹೊರಗಡೆ ಆಗಲಿ ಕಾಲೇಜಲ್ಲಾಗಲಿ ನಿಮ್ಮ ತಂಟೆಗೆ ಯಾರೂ ಬರಲ್ಲ, ಇದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನಿನ್ನ ಮೂಡ್ ಹಾಳು ಮಾಡ್ಕೋಬೇಡ. ಅವಳು ಸರಿ ಅಂತ ತಲೆ ಆಡಿಸ್ತಾಳೆ. ಮನಸ್ಸಲ್ಲಿ ಕಾಡ್ತಿರೋದು ಒಂದೇ, ನನ್ನ ವಿಷಯಕ್ಕೆ ಏನಾಯಿತು, ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಯಿತಾ, ನನ್ನಿಂದ ಅವ್ರು ಒದೆ ತಿಂದ್ರ, ಸಾತ್ವಿಕ್ ನನಗೋಸ್ಕರ ಅವರಿಗೆ ಹೊಡೆದು ಬಂದ ಅಂತ ಯೋಚನೆ ಮಾಡ್ತಾಳೆ. ಅದಾದಮೇಲೆ ಕೀರ್ತಿಗಲ್ಲಾಗಿರೋ ವಿಷಯ ಗೊತ್ತೇ ಇಲ್ಲ. ಸರಿ ಆಯಿತು, ನನಗೋಸ್ಕರ ಒಂದು ಸ್ಮೈಲ್ ಕೊಡು ಕೀರ್ತಿ ಅಂತ ಮೋಹ ಕೇಳ್ತಾನೆ. ಇಂಥ ಸೀರಿಯಸ್ ಸಿಚುಯೇಷನಲ್ಲಿ ಸ್ಮೈಲ್ ಕೊಡು ಅಂದಿದ್ದು ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸುಮ್ಮನೆ ತಲೆ ತಗ್ಗಿಸಿ ಕೂತ್ಕೊತಾಳೆ. ನಿನಗೆ ಹೇಳ್ತಿರೋದು ಕೀರ್ತಿ, ನಾನು ಒಂದು ಸ್ಮೈಲ್ ಕೊಡು ಅಂತ ಕೇಳಿದೆ. ಅವಳ ತಲೆ ಎತ್ತಿ ಅವನನ್ನು ನೋಡ್ತಾಳೆ. ಅವನು ಅಷ್ಟೊಂದು ಹೇಳ್ತಿದ್ದಾನಲ್ಲ ಅಂತ ಒಂದು ಕ್ಯೂಟ್ ಸ್ಮೈಲ್ ಮಾಡ್ತಾಳೆ ಅಷ್ಟೆ. ಅಷ್ಟಕ್ಕೆ ಆಗಲೇ ಮೋಹಗೆದೆ ಡಬ್ ಡಬ್ ಸ್ಮೈಲ್ಗೆ ಕಳೆದು ಹೋಗ್ತಾನೆ ಹುಡುಗ. ಆಮೇಲೆ ಅವಳನ್ನ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಅವನು ಅವನ ಮನೆ ಹತ್ರ ಹೊರಡ್ತಾನೆ. ಮನೆಗೆ ಬಂದು ಕೀರ್ತಿ ಫ್ರೆಶ್ ಅಪ್ ಆಗಿಬಿಟ್ಟು ಕೆಳಗೆ ಬಂದು ಕಾಫಿ ಕುಡಿದು ಅವಳ ರೂಮಿಗೆ ಬಂದು ಕಂಪ್ಯೂಟರ್ ಆನ್ ಮಾಡ್ತಾಳೆ. ಯಾವುದೇ ಒಂದು ಪೋಸ್ಟ್ ಸಹ ಬರ್ದಿರೋದು ನೋಡಿ ತುಂಬ ಬೇಜಾರು ಮಾಡ್ಕೊತಾಳೆ. ಮೊದಲೇ ಬೆಳಿಗ್ಗೆಯಿಂದ ಮನಸ್ಸು ಸಿಕ್ಕಾಪಟ್ಟೆ ಬೇಜಾರಲ್ಲಿರುತ್ತೆ. ಮೋಸ್ಟ್ಲಿ ಅವ್ರ ಹೆಲ್ತ್ ಸರಿ ಇಲ್ವೇನೋ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಅವ್ರು ಯಾರು ಏನು ಅಂತ ಗೊತ್ತಿಲ್ಲದೆ ಹೇಗೆ ಮೆಸೇಜ್ ಮಾಡಲಿ ನಾನು? ಇಷ್ಟೆಲ್ಲ ಭಾವಪೂರ್ಣ ಕವಿತೆಗಳನ್ನ ಬರೀತಾರೆ ಅಂದರೆ ಅವರು ಮಿಡಲ್ ಏಜ್ ವ್ಯಕ್ತಿ ಆಗಿರೋದಕ್ಕೆ ಸಾಧ್ಯ. ನನ್ನ ಪ್ರಕಾರ ಅವರು ಲೇಡಿನೇ ಇರಬಹುದು ಅನಿಸುತ್ತೆ. ನಾನು ಯಾಕೆ ಇಷ್ಟು ಯೋಚನೆ ಮಾಡ್ತಾಯಿದ್ದೀನಿ? ಆಗಿದ್ದಾಗಲಿ, ನಾನೊಂದು ಮೆಸೇಜ್ ಯಾಕೆ ಮಾಡಬಾರ್ದು, ಒಂದು ಮೆಸೇಜ್ ಅಲ್ವಾ, ಮಾಡೇ ಬಿಡೋಣ ಅಂತ ಮೆಸೆಂಜರ್ ಹೋಗಿಬಿಟ್ಲು. ಹಾಯ್ ಮೇಡಮ್, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ 1 ವೀಕಿಂದ ನೀವು ಯಾವುದೇ ಕವಿತೆನ ಪೋಸ್ಟ್ ಮಾಡ್ತಾಯಿಲ್ಲ. ನಿಮ್ಮ ಹೆಲ್ತ್ ಸರಿ ಇಲ್ವಾ ಅಥವಾ ನಿಮಗೇನಾದರೂ ಪ್ರಾಬ್ಲಮ್ ಆಗಿದೆಯಾ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಮ ಹೆಲ್ತ್ ಸರಿ ಇಲ್ಲ ಅಂದರೆ ಗೆಟ್ ವೆಲ್ ಸೂನ್. ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಏನೇ ಸಮಸ್ಯೆ ಆಗಿದ್ದರೂ ಮೊದಲು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ, ಆಮೇಲೆ ನೀವು ಫ್ರೀ ಮಾಡಿಕೊಂಡು ಕವಿತೆಗಳನ್ನ ಪೋಸ್ಟ್ ಮಾಡಿ. ತುಂಬ ಆತ್ಮೀಯವಾದ ಭಾವನೆಗಳು ಒಳಗೊಂಡ ಕವಿತೆಗಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಪ್ರತಿದಿನ ನಿಮ್ಮ ಕವಿತೆಗಳನ್ನ ಓದಿ ಈ 6 ಡೇಸಿಂದ ನಿಮ್ಮ ಕವಿತೆಗಳನ್ನ ಓದದೆ ಏನೋ ಕಳ್ಕೊಂಡಿರೋ ಭಾವನೆ ತುಂಬ ಮಿಸ್ ಮಾಡ್ಕೊಳ್ತಿದ್ದೇನೆ. ನೀವು ನಿಮ್ಮ ಅಭಿಮಾನಿಗಳಿಗೋಸ್ಕರ ಕವಿತೆ ಬರೆದು ಪೋಸ್ಟ್ ಮಾಡಿ. ನಿಮ್ಮ ಪೇಜಲ್ಲಿ ಅಷ್ಟೊಂದು ಅಭಿಮಾನಿಗಳಿರುವಾಗ ನಾನು ಒಂದು ಕೈ ಹೆಚ್ಚಿಗೆ ನಿಮ್ಮ ಕವಿತೆಗಳ ಅಭಿಮಾನಿ. ಪ್ರತಿದಿನ ಕವಿತೆಗಳನ್ನ ನೋಡುವವರ ಸಾಲಲ್ಲಿ ಅಥವಾ ಕಾಯುವವರ ಸಾಲಲ್ಲಿ ನಾನು ಒಬ್ಬಳು. ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳಿಯಬೇಡಿ. ಯಾರೋ ಲೇಡಿನೇ ಇರಬಹುದು ಅನ್ನೋ ಊಹೆ ಮೇಲೆ ಇಷ್ಟುದ್ದ ಮೆಸೇಜ್ ಮಾಡಿ ಸೆಂಡ್ ಮಾಡ್ತಾಳೆ. ಆಮೇಲೆ ಕುತ್ಕೊಂಡು ಯೋಚನೆ ಮಾಡ್ತಾಳೆ, ಇಷ್ಟು ದೊಡ್ಡ ಮೆಸೇಜ್ ಬೇಕಿತ್ತಾ?
ಓದಿದ ಮೇಲೆ ಅವ್ರು ನನ್ನ ಬಗ್ಗೆ ಏನು ಅಂದ್ಕೊಳ್ತಾರೋ ಏನೋ, ಅವ್ರು ಯಾರು ಏನು ಅಂತ ಒಂದೂ ಗೊತ್ತಿಲ್ಲ. ಮೆಸೇಜ್ ಅಂತೂ ಮಾಡಿದ್ದೀನಿ. ಮೆಸೇಜ್ ನೋಡಿ ಆದರೂ ನಾಳೆಯಿಂದ ಕವಿತೆ ಬರೀಲಿ, ಹಾಗೆ ಅವ್ರ ಬೇರೆ ಪ್ರಾಬ್ಲಮ್ ಆದಷ್ಟು ಬೇಗ ಬಗೆಹರಿಲಿ ಅವರು ಅಂತ ನಗ್ನಗ್ತಾ ಕೆಳಗಡೆ ಬರ್ತಾಳೆ. ಕೆಳಗಡೆ ಬಂದು ಎಲ್ಲರ ಜೊತೆ ಊಟ ಮಾಡ್ತಾ ಕೂತ್ಕೊಂಡಾಗ ವರ್ಧನ್ ಅವರು, ಡಿಂಕು ಲ್ಯಾಪ್ಟಾಪ್ ಕೇಳಿದ್ದಲ್ಲ, ಮೊನ್ನೆನೇ ತೊಗೊಂಡು ಬಂದೆ, ಬಟ್ ನನಗೆ ಯಾವುದೋ ಒಂದು ಆಪ್ರೇಷನ್ ಇತ್ತು, ಸೊ ಹಾಗಾಗಿ ಕ್ಯಾಬಿನಲ್ಲೇ ಬಿಟ್ಟಿದ್ದೆ, ಇವತ್ತು ತೊಗೊಂಡು ಬಂದಿದ್ದೀನಿ, ಸೋಫಾ ಮೇಲಿದೆ, ಆಮೇಲೆ ಒಂದು ಸರಿ ಎಲ್ಲನೂ ಚೆಕ್ ಮಾಡ್ಕೊ. ಸರಿ daddy, thank you so much ಅಂತ ಹೇಳಿ ಊಟ ಮುಗಿಸ್ಕೊಂಡು ಲ್ಯಾಪ್ಟಾಪ್ ತೊಗೊಂಡು ರೂಮಿಗೆ ಅವಳು ಹೋಗ್ತಾಳೆ. ನೆಕ್ಸ್ಟ್ ಎಪಿಸೋಡ್ನ ನಾಳೆ ಹಾಕ್ತೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.